ರಬ್ಬರ್ ಮರದ ಹಾಲಿನಿಂದ ಮಾಡಿದ ಪಿಲ್ಲೋ ಮತ್ತೆ ಮ್ಯಾಟ್ರೆಸ್ ಸಖತ್ ಸಾಫ್ಟ್ ಇತ್ತು ಆಯ್ತಾ. ಈ ಮ್ಯಾಟ್ರೆಸ್ ಇದು ವಿಡಿಯೋ ಸುಮಾರು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇವೆ ಆಯ್ತಾ. ಹಾಗೆ ನಾವು ಕೂಡ ಇಲ್ಲಿ ಹೋಗಿ ನೋಡಿ ಬರುವ ಅಂತ ಹೇಳಿ, ಯಾಕಂದ್ರೆ ನನ್ನ ಯಜಮಾನರಿಗೆ ಯಾವಾಗ್ಲೂ ಬೆನ್ನು ನೋವು. ಹಾಗೆ ಇವರದು ಮಂಗಳೂರಲ್ಲಿ ಮಾರಿಗುಡಿ ಟೆಂಪಲ್ ಹತ್ರ ಇವರದ್ದು ಶೋರೂಮ್ ಇದೆ, ಸ್ಲೀಪಿಂಗ್ ಜಾಯ್ ಅಂತ ಹೇಳಿ. ಅಲ್ಲಿ ಬಂದಿದ್ದೇವೆ, ಎಲ್ಲ ಇಲ್ಲಿ ನೋಡ್ತಾ ಇದ್ದೇವೆ. ಇದು ಏನ್ ತೋರಿಸ್ತಾ ಇದ್ದಾರೆ ನೋಡಿ, ಇದು ರಬ್ಬರ್ ಮರದ ಹಾಲಿನಿಂದ ಮಾಡಿದಂತೆ. ರಬ್ಬರ್ ಮರದ ಹಾಲನ್ನ ತೆಗೆದು ಅದನ್ನ ಸ್ಟೀಮ್ ಮಾಡಿ ಮೋಲ್ಡಿಗೆ ಹಾಕಿ ಮಾಡುವಂಥದ್ದು. ಇದರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ಸ್ ಎಲ್ಲ ಇಲ್ಲ. ಬ್ಯಾಕ್ ಪೇನ್ ಇದ್ದವರಿಗೆ ಇದಂತೂ ಬೆಸ್ಟ್. ಇದರಲ್ಲಿ ಪಿಲ್ಲೋ ಕೂಡ ಬರ್ತದೆ, ಮತ್ತೆ ಮ್ಯಾಟ್ರೆಸ್ ಕೂಡ ಉಂಟಾಯ್ತಾ. ಪಿಲ್ಲೋ ಕೂಡ ನಮ್ಗೆ ನೆಕ್ ಪೇನ್ ಎಲ್ಲ ಇದ್ರೆ, ಶೋಲ್ಡರ್ ಪೇನ್ ಎಲ್ಲ ಇದ್ರೆ ಅದಕ್ಕೆಲ್ಲ ತುಂಬಾ ಒಳ್ಳೇದಂತೆ. ಪಿಲ್ಲೋದಲ್ಲಿ ಸಹ 15 ವೆರೈಟಿ ಪಿಲ್ಲೋ ಎಲ್ಲ ಉಂಟು.
ಈ ಮ್ಯಾಟ್ರೆಸ್ಸಿಗೆ 15 ವರ್ಷ ಗ್ಯಾರಂಟಿ ಮತ್ತೆ 30 ವರ್ಷ ಲೈಫ್ ಉಂಟಂತೆ. ಹಾಗೆ ಈ ಪಿಲ್ಲೋ ಉಂಟು ನೋಡಿ, ಇದಕ್ಕೆ 10 ವರ್ಷ ಲೈಫ್ ಉಂಟಂತೆ.
ಇದರಲ್ಲಿ ಪೂರ್ತಿಯಾಗಿ ರಬ್ಬರ್ ಬೇಡ ಅಂತ ಆದ್ರೆ ಕೆಳಗೆ ಫೋಮ್ ಇಟ್ಟು ಖಾಲಿ ಮೇಲೆ ಮಾತ್ರ ರಬ್ಬರ್ ಇದ್ದು ಶೀಟನ್ನು ಹಾಕ್ಬೋದು ನೀವು. ಹಾಗೆ ಸಹ ಮಾಡ್ಬೋದು. ಹಾಗೆ ಮಾಡೋದ್ರಿಂದ ಸ್ವಲ್ಪ ನಿಮಗೆ ಬಜೆಟ್ ಫ್ರೆಂಡ್ಲಿ ಆಗ್ತದೆ ಅಂತ. ಮತ್ತೆ ಇದು ಮ್ಯಾಟ್ರೆಸ್ ಇದು ಕವರನ್ನು ನಾವು ತೆಗೆದು ವಾಶ್ ಕೂಡ ಮಾಡ್ಬೋದು. ಸೊ ಅದೊಂದು ಅಡ್ವಾಂಟೇಜ್. ನಮ್ಮದು ಮನೇಲಿರುವಂಥ ಮ್ಯಾಟ್ರೆಸ್ ಇದು ಕವರ್ ಎಲ್ಲ ತೆಗಿಲಿಕ್ಕೆ ಆಗುದಿಲ್ಲ, ಬಟ್ ಇದರದ್ದು ಕವರ್ ತೆಗೆದು ನಾವು ಮಿಷಿನ್ ವಾಶ್ ಎಲ್ಲ ಮಾಡ್ಬೋದು. ಮತ್ತೆ ಇದರಲ್ಲಿ ಬೆಡ್ ಬಗ್ಗೆ ಎಲ್ಲ ಆಗುದಿಲ್ಲ, ಅದು ಸಮಸ್ಯೆ ಬರುದಿಲ್ಲ. ಆಂಟಿ ಮೈಕ್ರೋಬಿಯಲ್ ಕೂಡ ಇದು, ಮತ್ತೆ ಡಸ್ಟ್ ಮೈಟ್ ರೆಸಿಸ್ಟೆಂಟ್ ಕೂಡ ಉಂಟು ಇದರಲ್ಲಿ. ತುಂಬ ಮತ್ತು ತುಂಬ ತುಂಬ ಸಾಫ್ಟ್ ಆಗಿತ್ತು. ರಿಯಲಿ ಒಂದು neck pain, shoulder pain, back ಪೇನಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಯಾರಿಗೆಲ್ಲ ಇದು ಸಮಸ್ಯೆ ಇದೆಯಲ್ಲ, ಖಂಡಿತವಾಗಿಯೂ ನೀವು ಇದನ್ನೊಂದು ಟ್ರೈ ಮಾಡಿ ನೋಡಿ. ಅಟ್ಲೀಸ್ಟ್ ಇಲ್ಲಿ ಬಂದು ಜಸ್ಟ್ ನಿಮಗೆ ನೀವು ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ. ಮತ್ತು ಕೆಲವರಿಗೆಲ್ಲ ಇಡೀ ಬೇಡ ಅಂದರೆ ಬೆಡ್ ಮನೆಯಲ್ಲಿ ಮ್ಯಾಟ್ರೆಸ್ ಆಲ್ರೆಡಿ ಇರ್ತದೆ, ಖಾಲಿ ಮೇಲಿಂದ ಖಾಲಿ ಒಂದು ಇದು ರಬ್ಬರಿದ್ದು ಎಂತ ಶೀಟ್ ಸಿಕ್ಕಿದೆ ಸಾಕು ಅಂತ ಅನ್ನೋರು ಇರ್ತಾರಲ್ಲ, ಅಂಥವ್ರಿಗೆ ಟಾಪರ್ಸ್ ಅಂತ ಬರ್ತದೆ. ಖಾಲಿ ಅದು 2 ಇಂಚ್ ಥಿಕ್ನೆಸ್ ಇರ್ತದೆ ಆಯಿತಾ. ಸೊ ಅದನ್ನು ಕೂಡ ನೀವು ತಗೊಳ್ಬೋದು. ಅದು 5500ರಿಂದ ಸ್ಟಾರ್ಟ್ ಆಗ್ತದೆ. ಅಂದರೆ ಆಲ್ರೆಡಿ ಮನೆಯಲ್ಲಿ ಎಂತ ಮ್ಯಾಟ್ರೆಸ್ ಇದೆಯಲ್ಲ, ಅದರ ಮೇಲೆ ಹಾಕಲಿಕ್ಕೆ ಸಹ ತಗೊಳ್ಬೋದು.
ಹಾಗೆ ಇದು ನೋಡಿ, ಸಿಲ್ಕ್ ಕಾಟನ್ ಅಂತ ಹೇಳಿ ಅಥವಾ ರೇಷ್ಮೆ ಕಾಟನ್ ಅಂತ ಹೇಳ್ತಾರೆ. ಇದರದ್ದು ಸಹ ಮ್ಯಾಟ್ರೆಸ್ ಮತ್ತೆ ಪಿಲ್ಲೋ ಮತ್ತೆ ಬೇಬಿ ಬೆಡ್ ಕೂಡ ಸಿಗ್ತದೆ. ತುಂಬಾನೇ ಸಾಫ್ಟ್ ಇರ್ತದೆ ಈ ರೇಷ್ಮೆ ಕಾಟನ್. ನೋಡಿ, ಇದು ಬೇಬಿ ಬೆಡ್, ಮಕ್ಕಳಿಗೆಲ್ಲ ಗಿಫ್ಟ್ ಕೊಡ್ಲಿಕ್ಕೆಲ್ಲ ತುಂಬಾ ಒಳ್ಳೇದುಂಟು.
ನೋಡಿ, 15 ವೆರೈಟಿಯ ಪಿಲ್ಲೋಸ್ ಇದು. ಅಂದರೆ ಬೇರೆ ಬೇರೆ ಶೇಪಲ್ಲಿ ಇರ್ತದೆ. ಒಂದು ದೊಡ್ಡ ಕಿಂಗ್ ಸೈಜ್ ಪಿಲ್ಲೋ ಇದೆ, ಮತ್ತು ಕಾಂಟೋರ್ ಪಿಲ್ಲೋ ಇದೆ. ಹೈಯೆಸ್ಟ್ ಸೇಲ್ ಆಗೋದು ಕಾಂಟೋರ್ ಪಿಲ್ಲೋ ಅಂತೆ. ಅಂದರೆ ಅದು ಇದು ನೆಕ್ ಪೇನಿಗೆಲ್ಲ, ಶೋಲ್ಡರ್ ಪೇನಿಗೆಲ್ಲ ಭಾರಿ ಒಳ್ಳೆಯದಂತೆ. ಅದು ಶೇಪ್ ನೋಡಿ ಒಂಥರ ಬೆಂಡಾಗಿದೆ ಅಲ್ವಾ. ಒಂದು ಸೈಡಲ್ಲಿ ದಪ್ಪ ಇದೆ, ಮತ್ತೊಂದು ಸೈಡಲ್ಲಿ ಸಪೂರ ಉಂಟು. ಸೊ ನೀವು ಹೇಗೆ ಮಲಗ್ತೀರ ಅಂದರೆ ಸೈಡ್ ಮಲಗುದಾದರೆ ದಪ್ಪ ಇದ್ದ ಸೈಡನ್ನು ನೀವು ಮುಂದುಗಡೆ ಇಡಬೇಕು. ನೀವು ಸ್ಟ್ರೇಟ್ ಮಲಗುದಾದರೆ ಸ್ವಲ್ಪ ಸಪೂರ ಉಂಟಲ್ಲ, ಆ ಸೈಡನ್ನು ಇಟ್ಟು ನೀವು ಮಲಗಬೇಕಾಗ್ತದೆ. ಆ ಥರ ಎಲ್ಲ ಉಂಟು ನೋಡಿ. ತುಂಬ ವೆರೈಟಿಯಾದ ಪಿಲ್ಲೋ ಎಲ್ಲ ಉಂಟು. ಮತ್ತು ಇದು ಎಂತ ಗೊತ್ತುಂಟು, ಫೋಲ್ಡ್ ಕೂಡ ಮಾಡ್ಬೋದು. ಫೋಲ್ಡ್ ಮಾಡಿ ಬಿಡಿಸುವಾಗ ಅದು ಎಂತ ಅದರದ್ದು ಎಂತ ಮಾರ್ಕ್ಸ್ ಎಲ್ಲ ಇರುವುದಿಲ್ಲ ನೋಡಿ, ಎಂತ ಇದಿರುವುದಿಲ್ಲ, ಫೋಲ್ಡೇಬಲ್ ಇದು.
ನೀಟಾಗಿ ನಿಲ್ತದೆ ನೋಡಿ. ಇದರ ಕವರೆಲ್ಲ ಕೂಡ ತೆಗಿಬೋದು ನೀವು. ನಾವು ಎಷ್ಟು ಬೆಂಡ್ ಮಾಡಿದ್ರೆ ಸಹ ಅದು ಮಾರ್ಕ್ ನಿಲ್ಲುವುದಿಲ್ಲ.
ಪ್ರಾಡಕ್ಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಆರ್ಗ್ಯಾನಿಕ್ ಪ್ರಾಡಕ್ಟ್, ಅವ್ರದ್ದೆಲ್ಲ ಸರ್ಟಿಫಿಕೇಷನ್ ಎಲ್ಲ ಆಗಿದೆ. ಹಾಗೆ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕಿದ್ದರೆ ಅವರ ನಂಬರ್ ಕೊಡ್ತೇನೆ, ನೀವು ಅವರಿಗೆ ಕಾಲ್ ಮಾಡಿ. ಓಕೆ.